Hi hello friends, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ಇವಾಗ ಶುರು ಮಾಡಿ ನಾನು ನಿಮ್ಮ Ganavivijay ಒಂದು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ. ನಂಗೆ ವಾಯ್ಸ್ ಜೋರಾಗೆ ಮಾತಾಡೋಕ್ಕಾಯ್ತಲ್ಲ ಫ್ರೆಂಡ್ಸ್, ಒಂದೊಂದು ಚೂರು ಅಲ್ಲಿ ಮುರಿದಿರುತ್ತೆ ಈ ಕಡೆ ಸೈಡು, ಅಷ್ಟು ಹಿಂಸೆ ಕೊಡ್ತೈತೆ. ಒಂದು ನಾಲ್ಕು ಹೋಗಿ ಅಲ್ಗ ಟೆಸ್ಟ್ ಆಗ್ತೈತೆ ಮಾತಾಡ್ಬೇಕಾರೆ.
ಹ್ಞೂ,
ಒಂದಲ್ಲಿಲ್ಲ ಅಂದ್ರೆ ಮಾತಾಡೋಕೆ ಎಷ್ಟು ಕಷ್ಟ ಆಗುತ್ತಲ್ಲ ಮುದ್ದು, ತೊದ್ಲು ಮತ್ಕೊಳ್ ಬಂದ್ಬಿಡುತ್ತೆ.
ತುಂಬ ಕಷ್ಟ. ಹ್ಞೂ,
ಅದಕ್ಕೆ ನಮ್ ದೇವ್ರು ಲೇಟಾಗಿ ಮಾತು ಕಲ್ತಿದ್ದೀನಿ ಅನ್ಸುತ್ತೆ, ಅಲ್ಲಿ ಬೇಗ ಬೀಳ್ತಿಲ್ಲ ಅಂತ.
<laughs> ಹಂಗೇನಿಲ್ಲ, ಒಂದೊಂದು ಮಕ್ಳ ಮೇಲೆ ಡಿಪೆಂಡು.
ಹ್ಮ್ ಏಯ್ ಕ್ಯೂಟಿ ಬಾಯ್, ಎಷ್ಟು ಚೆನ್ನಾಗಿ ಕಾಣ್ತಿದ್ಯಾ ಮಗ್ನೆ.
ಹ್ಞೂ, ಯಾರು?
ಟೋಪಿ ಹಾಕೊಂಡಿರಂದ ಹಾ ಚೆನ್ನಾಗಿ ಕಾಣ್ತಾನ ದಿವ.
ಹ್ಞೂ, ನೀವನ?
ಹ್ಮ್
ಸೊ ಹಾಗೆ ಫೇಸ್ಬುಕ್ಕಲ್ಲಿ ಒಬ್ಬರು ಕಮೆಂಟ್ ಹಾಕಿದ್ರು, ಒಬ್ಬರಲ್ಲ ತುಂಬ ಜನ
ಒಬ್ರಲ್ಲ, ತುಂಬಾ ಜನ, ಒಂದ್ ನಾಲ್ಕೈದು ಜನ ಏನೋ ಕಮೆಂಟ್ ಹಾಕ್ತಾರೆ.
ಕಮೆಂಟ್ ಹಾಕಿದ್ದಾರೆ.
ನಾನು ನೋಡಿರ್ಲಿಲ್ಲ, ನೀವು ಹೋಗಿ ಹೇಳಿದ್ರಲ್ಲ ಮುದ್ದಿಗೆ ಕಮೆಂಟ್ ಹಾಕೋರೆ ಅಂತ, ಅವಾಗ ಹೋಗಿ ನೋಡ್ದೆ.
ಹ್ಞೂ, ಇವಳ್ದೊಂದು ರೀಲ್ಸ್ ಇತ್ತು.
ಆ ಈ ಮನೆಗ್ ಬಂದಾದ್ಮೇಲೆ ದಿವ ಹುಟ್ಟಿ ಆಗ್ಲೇ ಒಂದೂವರೆ ವರ್ಷ ಆಗಿತ್ತು.
ಹ್ಞೂ, ನಮ್ದು. ಹ್ಞೂ
ಅವಾಗ ಈ ಮನೆಗ್ ಬಂದಾದ್ಮೇಲೆ ಆ ಏನು ಹ್ಮ್ thank you.
ಹ್ಞೂ ಸೈಡಲ್ಲಿ ಹಾಕ್ತೀನಿ ನೋಡಿ ಆ ವಿಡಿಯೋನ.
ಹಾ
ಆ ಸಾಂಗಿಗೆ ಡ್ಯಾನ್ಸ್ ಮಾಡಿದ್ಲು ಯಾವುದೋ ಒಂದು ಟಿಕ್ ಟಾಕ್ ಥರ.
ಅದು ಮೂರ್ ತಿಂಗಳು ಪ್ರೆಗ್ನೆಂಟ್ ಫ್ರೆಂಡ್ಸ್ ಖುಷಿಗೆ, ಅಲ್ಲಿ ಮೂರ್ ತಿಂಗಳು ಪ್ರೆಗ್ನೆಂಟ್ ಖುಷಿಗೆ ನಾವು ಅವತ್ತು ವೆಡ್ಡಿಂಗ್ ಆನಿವರ್ಸರಿ, ನಿಮ್ದು ವೆಡ್ಡಿಂಗ್ ಆನಿವರ್ಸರಿ ವಿಡಿಯೋ ಇದ್ರೆ ಹಾಕ್ತೀವಿ ಅದ್ರಲ್ಲಿ.
ಹ್ಞೂ ಹ್ಞೂ ಅದಕ್ಕೋಸ್ಕರ ರೆಡಿ ಆಗ್ಬಿಟ್ಟು.
ಆವಾಗ ದೇವಸ್ಥಾನಕ್ಕೆ ಹೋಗೋಕೆ ಅಂತ ರೆಡಿ ಆಗಿದ್ದೆ. ಮನೇಲಿ ಇದ್ದೀರಾ ರೆಡಿ ಆಗ್ತಿರ್ಲಿಲ್ವೇನೋ, ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ತುಂಬಾ ದಿನ ಆಯ್ತು.
ಹ್ಞೂ,
ಇವ್ರು ತಿರುಪತಿ, ಅದೇ ಯಾವ್ದೋ ದೇವಸ್ಥಾನ ಅಂದ್ರೆ ತಿರುಪತಿದು, ಹಾ ವೆಂಕಟೇಶ್ವರ ದೇವಸ್ಥಾನ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು.
ವೆಂಕಟೇಶ್ವರ.
ನಾನು ನೋಡೇ ಇರ್ಲಿಲ್ಲ ಬೆಂಗಳೂರಿಗೆ ಬಂದೆ ಆ ದೇವಸ್ಥಾನ ಯಾವ್ದೂ ಜಾಸ್ತಿ. ಆ ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ ಅಂದ್ರಲ್ಲ, ಅವಾಗ ರೆಡಿ ಆಗಿದ್ದೆ. ಆಂಜನೇಯನ ದೇವಸ್ಥಾನ ಅದು.
ಎಷ್ಟು ಸಣ್ಣ ಇದ್ದಾಳೆ ವಿಡಿಯೋದಲ್ಲಿ ಅಂತವ, ಇದೆಲ್ಲ ಮದುವೆಗೆ ಮುಂಚೆನಾ ಅಂತ ಎಲ್ಲ ಕೇಳ್ತಾ ಇದ್ರು.
ಹ್ಮ್ ಮದುವೆಗಿಂತ ಮುಂಚೆನ ಆಮೇಲಿಂದ ಯಾವಾಗ ಸಿಸ್ಟರ್ ಮದ್ವೆ ಆದ್ಮೇಲೆ ಫಸ್ಟ್ ಟೈಮ ಅಂತ ಎಲ್ಲ ಕೇಳೋರೆ.
ಹ್ಞೂ, ಇದೇ ಥರ ಆಗಿ.
ಇದೇ ತರ ಆಗಿ ಪ್ಲೀಸ್, ಚೆನ್ನಾಗಿದ್ದೀರಾ, ಸಣ್ಣ ಇದ್ದೀರಾ, ಕ್ಯೂಟ್ ಆಗಿದ್ದೀರಾ, ನನಗೆ ಕಮೆಂಟ್ಗಳೆಲ್ಲ ನೋಡ್ಬಿಟ್ಟು ಖುಷಿ ಆಗ್ಬಿಡ್ತು ಫ್ರೆಂಡ್ಸ್ ನಿಜವಾಗ್ಲೂನು.
ಹ್ಞೂ, ಯಾಕೋ ಮಗನೇ ಎವ್ವಿ ಕ್ವಾಟ್ಲೆ ಕೊಡ್ತಾರೆ ಗೈಸ್ ಇವರಿಬ್ರು.
ಆ ಟೋಪಿ ಆ ಟೋಪಿ ಬೇಕಂತ ಇವನ್ ಕಿತ್ಕೊಂಡ್ಬಂದು ನೋಡಲಿ, ಕೊಡ್ತೆಲ್ಲ ಹುಡ್ಗಂಗೆ ಟೋಪಿ. ನಿಜ ಹಸಿ ಖುಷಿ ಆಯ್ತಿರ್ಲಿಲ್ಲ ಕಮೆಂಟ್ ನೋಡ್ಬಿಟ್ಟು.
ಹ್ಞೂ
ಇವಾಗ ಅಲ್ಲಿ ಮತ್ತೆ ನೆನ್ಸ್ತೈತಿ ಸಣ್ಣ ಆಗ್ಬೇಕು ಸಣ್ಣ ಆಗ್ಬೇಕು ಆ ಥರನೇ. ಏನಕ್ಕೆ ಅಂದ್ರೆ ದಿವ ಹುಟ್ಟು ಒಂದೂವರೆ ವರ್ಷಕ್ಕೆ ನಾನು ಆ ರೀತಿ ಆಗಿದ್ದು ಸಣ್ಣ. ಇವನ್ರಲ್ಲೂ ಇನ್ನೂ ನಂಗೆ ಇವನ್ರಲ್ಲಿ ಲೆವೆನ್ ಮಂತ್ಸ್ ಇನ್ನೂ ರನ್ನಿಂಗ್ ಅಲ್ವಾ, ಅದರಿಂದ ಸಣ್ಣ ಆಗ್ತೀನೇನೋ ಅಂತ ನಾನು ಅನ್ಕೊಂಡಿದ್ದೀನಿ ಅಲ್ಲ ಮುದ್ದು.
ಹ್ಞೂ
ಅವರಲ್ಲಿ ಒಂದು ವರ್ಷಕ್ಕೆ ಎಲ್ಲ ಆಗಿದ್ದು ನಾನು ಫುಲ್ಲು ಸಣ್ಣ ಆಗ್ಬಿಟ್ಟಿದ್ದೆ. ಅವಾಗ ಊಟನೂ ಬೇರೆ ಸೇರ್ತಿರ್ಲಿಲ್ಲ, ಅಂದ್ರೆ ಪ್ರೆಗ್ನೆಂಟ್ ಬ್ಯಾಕ್ ಬ್ಯಾಕ್ ಅಂತ ಆಯ್ತಲ್ಲ, ಊಟ ಬೇರೆ ಸರಿಯಾಗಿ ತಿಂತಿರ್ಲಿಲ್ವೇನೋ, ಅದಕ್ಕೋ ಅದರಿಂದ ಆಯ್ತೋ ಸಣ್ಣ ಸಣ್ಣ ಆಗಿದ್ನೋ ಏನಕ್ಕೋ ಗೊತ್ತಿಲ್ಲ.
ಹ್ಞೂ
ಒಟ್ಟಲ್ಲಿ ದಿವ ಊಟ ಆದ್ಮೇಲೆ ಆ ಥರ ಸಣ್ಣ ಆಗಿದ್ದೆ.
ಹ್ಞೂ
ಅದೇ ಫಸ್ಟ್ ನಾರ್ಮಲ್ ಡಿಲ್ ಏನಂದ್ರೆ ನಾರ್ಮಲ್ ಡೆಲಿವರಿ ಅವರು ಬೇಗ ಸಣ್ಣ ಆಗ್ಬಿಡ್ತಾರೆ.
ಹೊಟ್ಟೆ ಕಟ್ತಾರಲ್ಲ
ಆ ಈ ಸಿಸರಿಂಗ್ ಇರೋದು, ಸಿ ಸೆಕ್ಷನ್ ಇರುತ್ತಲ್ಲ ಅಂಥವ್ರು ಸಣ್ಣ ಆಗೋದು ತುಂಬಾ ಕಷ್ಟ ಐತೆ. ನಾನು ಫಸ್ಟ್ ನಾರ್ಮಲ್ ಡೆಲಿವರಿ ದಿವೊಂದು, ಇವಾಗ ನಾರ್ಮಲ್ ಡೆಲಿವರಿ ಅಲ್ಲ,
ನೋಡಿ ಎಷ್ಟಪ್ಪ ಇದ್ದಾಳೆ ಗುಂಡಮ್ಮ ಅಂತಾರ.
ಗುಂಡ್ ಗುಂಡು ಆಗ್ಬಿಟ್ಟಿದೀನಿ ಇವಾಗ.
ಹ್ಞೂ,
ಇದು ಇಲ್ಲಿ ಲೂಸ್ ಆಗಿದೆ, ಇನ್ನೂ ಟೈಟ್ ಇತ್ತಿತ್ತು.
ಸೊ ಹಾಗೆ ನಮ್ಮ ಓನರ್ ಒಂದು ಶಾಕಿಂಗ್ ನ್ಯೂಸ್ ಹೇಳಿದ್ರು, ಲಿಫ್ಟು ರೆಡಿ ಆಗೋದು ತುಂಬ ದಿನ ಆಗುತ್ತೆ. ನಾನು ನಿನ್ನೆ ಇದು ಏನಪ್ಪ ಅಂದರೆ ಇದು ಕೊಡೋಕೆ ಹೋಗಿದ್ದೆ ಬಾಡಿಗೆನ, ಅವಾಗಿನ್ನ ಎಷ್ಟು ದಿನ ಆಗುತ್ತೆ ಅಂತ ಕೇಳಿದೆ.
ಹ್ಮ್ ಹ್ಮ್
ಅದಕ್ಕೆ ಅವ್ರು ಕೇಳ್ಬಿಟ್ಟು ಹೇಳ್ತೀವಿ ಅಂದ್ಬಿಟ್ಟು ಬೆಳಗ್ಗೆ ಅವ್ರನ್ನ ಕೇಳ್ಬಿಟ್ಟು ಲಿಫ್ಟ್ ಅವ್ರನ್ನ ಹೇಳಿದ್ರು, ತುಂಬ ದಿನ ಆಗುತ್ತೆ, ಸದ್ಯಕ್ಕೆ ರೆಡಿ ಆಗಲ್ಲ, ಬೇಕಾದ್ರೆ ನೀವು ನಿಮ್ಗೆ ಅನುಕೂಲ ಆಗೋದಾದ್ರೆ ಬೇರೆ ಮನೆ ನೋಡ್ಕೊಳ್ಳಿ ಅಂದರು.
ಹ್ಮ್ ಹ್ಮ್
ನನಗೆ ಏನಪ್ಪ ಇಷ್ಟು ದಿನ ಇಲ್ಲೇ ಇರೋದ ಅಂದ್ಕೊಂಡಿದ್ದು, ಇವಾಗ ಅನುಕೂಲ ಆಗಿದ್ರೆ ನೋಡ್ಕೊಳ್ಳಿ ಅಂದರು.
ನಿನ್ನೆ ತಾನೇ ಮಾತಾಡಿದ್ದು, ಏನೇ ಆದ್ರೂ ನಿಮ್ ಮನೆ ಬಿಡಲ್ಲ ಫ್ರೆಂಡ್ಸ್, ಒಂದ್ ಮೂರ್ ನಾಲ್ಕು ವರ್ಷ ಇರ್ತೀವಿ ಅಂತ ಹೇಳಿದ್ದು.
ಹ್ಞೂ ಹ್ಞೂ
ಇವಾಗ ಆಲ್ರೆಡಿ
ಮನೆ ಓನರೇ ಹೇಳಿದ್ರಲ್ವ, ಅದಕ್ಕೆ ನೋಡ್ಕೊಳ್ಳೋಣ ನಾವು ಕೆಳಗಡೆ ಇರೋ ಮನೇನ, ಸ್ವಲ್ಪ ಕಡಿಮೆದಾದರೂ ಪರವಾಗಿಲ್ಲ, ಇಷ್ಟೇ ಆದರೂ ಪರವಾಗಿಲ್ಲ, ಹೋಗೋಣ, ಇನ್ನೇನು ಮಾಡೋದು.
ಹ್ಮ್
ಮೇಘ ಹತ್ತಕ್ಕಾಯ್ತಲ್ಲ ಗೈಸ್, ನನಗೆ ಹೆವಿ ಹಿಂಸೆ ಆಗ್ತೈತಿ.
ಇನ್ನು ಚಿಕ್ಕ ಮನೆ ಆ ಅಂದ್ರೆ ಬೆಳಗ್ಗೆ ಎಂಟ್ ಗಂಟೆಗೆ ಬೆಳಗ್ಗೆ ಇಲ್ಲಿಂದ ಹೋಗ್ತಾರೆ ಆರೂವರೆಗೆ, ಮತ್ತೆ ಎಂಟ್ ಗಂಟೆಗೆ ಎರಡ್ ಸಲ ಓಡಾಡ್ತಾರೆ, ಮತ್ತೆ ಹತ್ತುವರೆಗೆ ಒಂದ್ಸಲಿ, ಆಮೇಲೆ ಎರಡ್ ಗಂಟೆಗೆ ಒಂದ್ಸಲಿ, ಆಮೇಲೆ ಸಂಜೆ.
ಅದು ಅವತ್ತೇ ಹೇಳಿದ್ದೀನಲ್ವ ಗೈಸ್, ಹ್ಞೂ ಆರು ಸಲ ಹತ್ತಿ ಇಳಿಯೋದು.
ನಾವ್ ಸಂಜೆ ಏನೋ ಮರ್ತ್ಕೊಂಡು ಏಳಲ್ಲೇ ಮೇಲ್ ಬಂದ್ಬಿಟ್ರೆ ಮತ್ತೆ ಕೆಳಗಡೆ ಇಳಿಬೇಕು.
ಹ್ಞೂ
ಏನಾರ ಸಾ ಏನಾರ ದಿನಸಿ ಐಟಮ್ಸ್ ಏನಾರ ತರ್ಬೇಕು ಅಂತಂದ್ರೆ
ಬೆಟ್ಟ ಹತ್ತದಂಗೆ ಆಗೈತೆ ಗೈಸ್, ನೂರ ನೂರು ನೂರ ಇಪ್ಪತ್ತು ಮೆಟ್ಲಿದಾವೆ ಇವು.
ಹಿಂಸೆ ಆಗುತ್ತೆ, ಹೆವಿ ಹಿಂಸೆ ಆಗುತ್ತೆ. ಮಕ್ಳು ಇಟ್ಕೊಂಡು ನಾವು ಇಳಿಯೋದನ್ನು ತುಂಬಾ ಹಿಂಸೆ ಆಗುತ್ತೆ.
ಹ್ಞೂ
ಪ್ರತಿಯೊಂದಕ್ಕೂ ಹೋಗ್ಲೇಬೇಕಲ್ಲ ಫ್ರೆಂಡ್ಸ್ ಕೆಳಗಡೆ. ನಾವು ಈ ಮನೇಲಿ ಇರೋದಿಲ್ಲ, ಏನೇನಾರ ಪ್ರಾಬ್ಲಮ್ ಇರುತ್ತೆ, ಹೋಗ್ಬೇಕು ಅನ್ಸು ಇದಾಗುತ್ತೆ, ನಂಗೂನು ಹತ್ತಕ್ಕಾಗಲ್ಲ.
ಏನು ತರಕಾರಿ ಬಂದ್ರೆ ಆಚೆ ಕಡೆ ಹೋಗಿ ತರೋಕ್ಕೂ ಆಗಲ್ಲ, ಮನೆ ಮುಂದೆ ಏನು ತಗೊಳಕ್ಕೂ ಆಗಲ್ಲ.
ಹ್ಮ್ ಹ್ಮ್ ಆ ಕೆಳಗಡೆ ಮನೆ ಇದ್ರೆ ಆರಾಮ್ಸೆ. ನಾವ್ ಲಿಫ್ಟ್ ಐತಲ್ಲ ಅಂತ ಅನ್ಬಿಟ್ಟೇನೆ ಮನೆ ಮಾ ಇದು ಒಪ್ಕೊಂಡಿದ್ದು, ಇಲ್ಲಾಂದ್ರೆ ಒಪ್ಕೋತಿರ್ಲಿಲ್ಲ ಈ ಮನೆನ.
ಹ್ಞೂ ಇಲ್ಲೊಂದು ಹೌದು, ಇಲ್ಲೊಂದು ಮನೆ ಐತೆ, ನೋಡ್ಕೊಂಬರಂ ಬನ್ನಿ ಅಂದೆ. ಸರಿ ಬನ್ನಿ ಹೋಗಿ ನೋಡ್ಕೊಂಬರೋಣ ಅಂತ ಹೇಳಿದ್ದಾರೆ. ಅದಕ್ಕೆ ಕರ್ಕೊಂಡು ಹೋಗ್ತೀನಿ. ತುಂಬ ಚಿಕ್ಕ ಮನೆ, ನನಗೇನೋ.
ಆ ಹಂಗೇನೆ ತರಕಾರಿ ಬೇರೆ ತಗೊಬಂದಿರ್ಲಿಲ್ವಲ್ಲ ನಿನ್ನೆ, ಹಂಗೇನೆ ತರಕಾರಿಯನ್ನು ಕೂಡ ತಗೊಬರೋಣ ಅಂತ ಹೋಗ್ತಾ ಇದೀವಿ ಫ್ರೆಂಡ್ಸ್.
ಹ್ಞೂ
ಮನೆ ಇಷ್ಟ ಆದ್ರೆ ನೋಡ್ತೀನಿ, ಆ ಮನೆಗೆ ಒಪ್ಕೊಡ್ತೀನಿ. ಏನ್ ಮಾಡಕ್ಕಾಗತ್ತೆ, ತಕ್ಷಣ ಖಾಲಿ ಮಾಡ್ಬಿಟ್ಟು ಹೋಗ್ತಾರವ, ನೋಡೋಣ ಹೆಂಗಾಗತ್ತೆ ಏನು ಅಂತ
ಹ್ಞೂ ಸರಿ ಬನ್ನಿ ಹೋಗೋಣ. ನೋಡಿ ಅವ್ರ ಅಜ್ಜಿ ಮೊಮ್ಮಕ್ಳು ಹೆಂಗೆ ಆಟ ಆಡ್ತಾ ಇದ್ರಂತ. ಅವ್ನು ಅವ್ನು ನೋಡಿ ಜೀವ ಮೇಕ್ ಕೊತ್ತಕ್ಕೆ ಅವ್ನು ಟ್ರೈ ಮಾಡ್ತಾನೆ, ಹಂಗೆ ಮಾಡಬಾರ್ದು ಮಗನೇ, ಹೊಡೆದ್ಬಿಡ್ತೀನಿ. ನಿನ್ ತಮ್ಮ ಅವನು, ತಮ್ಮ ತಾನೇ, ಬೇರೆ ಹುಡ್ಗನ ಅವನು, ಬೇರೆ ಹುಡುಗನೇನೋ ಅವನು, ನಿನ್ ತಮ್ಮ ಅವನು.
ಅಂತ ಕೂತಾನೆ.
ತಮ್ಮಂಗೆ ನೀನು ಹೊಡಿಬಾರ್ದು, ಬೈಬಾರ್ದು, ಆಯ್ತಾ?
ಹ್ಞೂ, ಬೈ ಬೈ ವಾದಿ ವಾದ್ದಾದ್ ಮಾಡ್ತಾನೆ.
ಹಂಗೆ ಮಾಡಬಾರ್ದು ಮಗನೇ. ಸೊ ಹಾಗೆ ಬನ್ನಿ ನೋಡ್ಕೊಂಬರೋಣ.
ವಿಶಾಲ್.
ಬಟ್ ಈ ಟಿ ವಿ ಯೂನಿಟ್ ಅಲ್ಲಿಗೆ ಸೆಟ್ ಆಗಲ್ಲ, ನೋಡೋಣ. ನಮ್ಮ ನವಿಯವರು ಒಪ್ಕೋತಾರ ಒಪ್ಕೊಳ್ಳಲ್ಲ, ನಿಮಗೂ ತೋರಿಸ್ತೀವಿ.
ಎಶಕ್ ಎಶಕ್
ಖುಷಿನ ಅವ್ರ ಅಜ್ಜಿ ಹತ್ರ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ. ಒಂದು ದಿವ ನಾನು ಬಂದೇ ಬರ್ತೀನಿ ಅಂದ, ಸೊ ಕರ್ಕೊಂಡು ಹೋಗ್ಲೇಬೇಕಲ್ಲ ಬರ್ತೀನಿ ಅಂದಮೇಲೆ.
ಎಶಕ್ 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 ಎಶಕ್.
ಈಗ ನಮ್ಮ ನವಿಯಮ್ಮವರು ಏನು ಮಾಡ್ತಾರೆ ಬನ್ನಿ ನೋಡು. ಮನೆ ಒಪ್ಕೋತಾರ? ನನ್ನ ಪ್ರಕಾರ ಒಪ್ಕೋತಾರೆ, ನನಗಿಷ್ಟ ಇಲ್ಲ ಚಿಕ್ಕ ಮನೆ, ಈ ಐಟಮ್ಸ್ ಎಲ್ಲ ಇಡೋಕ್ಕಾಗಲ್ಲ.
ನೋಡೋಣ,
ಹ್ಞೂ
ವಿಡಿಯೋ ಮಾಡ್ಕೊಬರ್ತೀನಿ.
ಹ್ಞೂ ನಿಮಗೂ ತೋರಿಸ್ತೀವಿ. ಹಾಗೆ ಸ್ವಲ್ಪ ರೇಷನ್ ಇತ್ತು, ತಗೋಬೇಕಾಯ್ತು, ತರಕಾರಿ ತಗೋಬೇಕಾಯ್ತು, ಹಾಗೆ ಹೋಯ್ತಾ ಇದ್ವಿ. ದಿವಾ ಅವ್ರ ಅಜ್ಜಿ ಜೊತೆ ಆಟ ಆಡ್ತೈತೆ ನೋಡಿ, ಹಾಲು ಖುಷಿ ಹಾಲು ಕುಡಿತಾ ಇದ್ದಾನೆ
ದಿವಾಲ ಖುಷಿ ಯಾವಾಗ್ಲೂ ದೊಡ್ಡ ಮಗನ ಹೆಸರನ್ನೇ ಜಾಸ್ತಿ, ಆದ್ರೆ ಅವನ್ ಕಂಡ್ರೇನೆ ಕೋಪ ಬರುತ್ತೆ, ಕೋಪನೂ ಜಾಸ್ತಿ, ಪ್ರೀತಿನೂ ಜಾಸ್ತಿ.
ಪುಟ್ಟಕ್ಕ ನಮ್ಮ ಮಕ್ಕಳು. ಹ್ಞೂ ಹಾಂ ಮತ್ತೆ ಪ್ರೀತಿನೇ ಜಾಸ್ತಿ. ಬಾಯ್ ದಿವಾ.
ಅವರಮ್ಮ ಪಾಪನ ಎತ್ಕೊಂಡು ಇಳಿದ್ಬಿಟ್ಲು, ಸುಸ್ತಾಗೋದ್ಲು. ಸೊ ಎಲ್ಲೂ ಹೋಗೋದು ಬೇಡ ಅಂತ ಗಾಡಿನ ಒಳಗಡೆಗೆ ನಿಲ್ಲಿಸಿದ್ದೆ, ಇವಾಗ ಆಚೆ ತೆಗಿಬೇಕು. ಈ ಮನೇಲಿ ಸೇಫ್ಟಿ ಒಂದು ಚೆನ್ನಾಗಿತ್ತು.
ಎಷ್ಟಿದೆ ಬ್ಯಾಟ್ರಿ?
ಏಯ್ಟಿ ಎಂಬತ್ತು ನೋಡಿ. ಇದೇ ಮನೆ ತುಂಬ ಚಿಕ್ಕದು. ನಮ್ಮ ನವಿ ನೋಡ್ತಾ ಇದ್ದಾರೆ. ಬರ್ತಿದ್ದಂಗೆ ದೇವ್ರ ಮನೆ. ಇಲ್ಲಿ ಟಿ ವಿ ಯೂನಿಟ್, ಪೇಂಟ್ ಸ್ಮೆಲ್ಲಿಗೆ ಕೆಮ್ತಾ ಇದ್ದಾನೆ. ಟಿ ವಿ ಯೂನಿಟ್ ನೋಡಿ ಹೆಂಗೆ ಕೊಟ್ಟವ್ರೆ, ಚಿಕ್ಕದು. ಅಡುಗೆ ಮನೆ ನೋಡಿ ಗೈಸ್, ಒಬ್ಬರು ನಿಂತ್ಕೋಬೋದು ಅಷ್ಟೇ, ಇಲ್ಲಾಂದ್ರೆ ಇಬ್ಬರು ನಿಂತ್ಕೋಬೋದು. ಹಾಗೆ ಇದು ಕೊಟ್ಟಿಲ್ಲ ಸೆಲ್ಫು, ಎರಡು ಚಿಕ್ಕವು ಕೊಟ್ಟವ್ರೆ, ನಮ್ಗೆ ಎಟ್ಕಲ್ಲ. ಇಲ್ಲಿಗೆ ತಟ್ಟೆ ಸ್ಟ್ಯಾಂಡ್ ಹಾಕೊಂಡ್ರೆ ಓಡಾಡೋಕ್ಕಾಗಲ್ಲ. ಟಿ ವಿ ಮೂಲೆಗೆ ಹಾಕೋಬೋದು, ಹಾಕೊಳ್ಳೋಣ. ಟಿ ವಿ ಯೂನಿಟ್ ಬೇಕಾದ್ರೆ ಇಲ್ಲಿಗೆ ಹಾಕೋಬೋದು,
ಹ್ಮ್
ಇಲ್ಲಾಂದ್ರೆ ಇಲ್ಲಿಗೆ ಬೇಕಾದ್ರೂ ಹಾಕೋಬೋದು ಈ ಗೋಡೆಗೂ.
ನನಗೇನೋ ಇಷ್ಟ ಆಯ್ತು,
ನಂಗೆ ಗೊತ್ತಿವಳೆ ಇಷ್ಟ ಆಯಿತು ಅಂತ ಹೇಳೇ ಹೇಳ್ತಾಳೆ.
ಚಿಕ್ಕದಾಗೈತೆ. ದೇವ್ರ ಮನೆ ನಂಗೆ ತುಂಬಾ ಇಷ್ಟ ಆಯ್ತು.
ಚಿಕ್ಕದು. ಹ್ಞೂ ಟಾಯ್ಲೆಟ್ ಇದೆ ಇಲ್ಲಂದ್ರೆ ವೆಸ್ಟರ್ನು. ರೂಮ್ ಚಿಕ್ಕದು.
ಪರವಾಗಿಲ್ಲ, ನಾನು ಖುಷಿ ಇದ್ದೀವ. ಎರಡ್ ಸಾವಿರ
ಬೀರು ಆ ಮೂಲೆಗೆ ಇಡಬೇಕು ಬೀರುನ. ಮೇಲ್ಗಡೆ ನೋಡಿ ಈ ಥರ ಇದೆ, ತುಂಬ ಚಿಕ್ಕದು. ಏಳು ಸಾವಿರದ ಐನೂರು ರೂಪಾಯಿ ಹೇಳ್ತಾ ಇದ್ದಾರೆ,
ಏಳು ಸಾವಿರದ
ಐನೂರು ರೂಪಾಯಿ ಬಾಡಿಗೆ.
ಅದು ಐನೂರು ರೂಪಾಯಿ ಜಾಸ್ತಿ.
ಹ್ಞೂ ಅಲ್ಲಿ ಎಂಟು ಸಾವಿರ, ಅಲ್ಲಿ ಇಲ್ಲ ಐನೂರು ರೂಪಾಯಿ ಕಡಿಮೆ.
ನೋಡೋಣ, ಇದನ್ನು ಚೂಸ್ ಮಾಡಿರವ, ಬೇರೆ ಕಡೆ ಎಲ್ಲ ಹುಡ್ಕೋಣ.
ಹ್ಞೂ ಸಂಡೇ ನೋಡ್ತೀವಿ, ಇಷ್ಟ ಆದರೆ ಅದ್ರ ಜೊತೆಗೆ ಇದನ್ನು. ಅಂದರೆ ನಮ್ಮದು ಫ್ರಿಡ್ಜ್ ಇಡೋಕ್ಕೆ ಜಾಗ ಬೇಕು, ವಾಷಿಂಗ್ ಮಿಷಿನ್ ಇಡೋಕ್ಕೆ ಜಾಗ ಬೇಕು.
ಅದಕ್ಕೆ ಪ್ಲೇಸ್ ಇಲ್ಲ ಅಲ್ವಾ?
ಹ್ಞೂ
ಇಲ್ಲಿ ಐತಲ್ವಾ, ಇರ್ಬೋದಾಗಲ್ಲ,
ವಾಷಿಂಗ್ ಮಿಷಿನ್ ಇಡೋಕ್ಕೆ ಜಾಗ ಸಾಲಲ್ಲ,
ಇಲ್ಲಿ ಇಟ್ಬೋದು. ಆದರೆ ತುಂಬ ಚಿಕ್ಕದಾಗ್ಬಿಡುತ್ತೆ ಆಮೇಲೆ.
ಒಳಗನೆ ಇಟ್ಕೋ. ಹ್ಞೂ ಇದೊಂದು ಸ್ವಲ್ಪ ಅಗ್ಲಾಗ್ಬಿಟ್ಟಿದ್ರಿ ಇಲ್ಲಿ.
ನನಗಂತೂ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ.
ಬೇಕಾದ್ರೆ ಗೀಸರ್ಗೂ ಎಲ್ಲ ಜಾಗ ಐತೆ, ಹಾಕೋಬೋದು. ಮೇಲೂ ಜಾಗ ಇದೆ. ಕೈ ತೊಳಕ್ಕೆ ವಾಶ್ ಬೇಸಿನ್ ಕೊಟ್ಟಿದ್ದಾರೆ. ಇಲ್ಲೊಂದು ಶೋಕೇಶ್ ಇದೆ.
ನಮ್ಮ
ನೋಡೋಣ, ನಮ್ಗೆ ಅಡ್ಜಸ್ಟ್ ಆದರೆ ಇಲ್ಲಿಗೆ ಬರೋದು.
ನಂಗೆ ದೇವ್ರ ಮನೆ ಬೇಕಾಗಿತ್ತು, ಇಂಪಾರ್ಟೆಂಟ್.
ಹ್ಞೂ
ದೇವ್ರ ಮನೆ ಚೆನ್ನಾಗಿರುತ್ತೆ, ನಂಗೆ ಏನೋ ಒಂಥರ
ಇಲ್ಲೇ ಬರೋಣ ಅಂತ. ಅಡುಗೆ ಮನೆ ತುಂಬ ಚಿಕ್ಕದು,
ಸಾಕು, ಚಿಕ್ಕದಾಗೆ ಇರ್ಬೇಕು ಅಡುಗೆ ಮನೆ, ತುಂಬ ದೊಡ್ಡದೇ ಬೇಡ.
ಅಂದರೆ ಐಟಮ್ಸ್ ಇಡೋಕ್ಕೆ ಜಾಗ ಸಾಲಲ್ಲ. ನೋಡೋಣ, ಬೇರೆ ಮನೆ ನೋಡ್ಕೊಂಡ್ ಬರೋಣ. ಸಂಡೇ ನೋಡ್ತೀವಿ, ಇದು ಒಂದು ಲೆಕ್ಕದಲ್ಲಿ ಇರುತ್ತೆ. ಸ್ವಲ್ಪ ರೇಷನ್ ತಗೊಬರೋದಿತ್ತು, ಹಾಗೆ ತರಕಾರಿ. ಹಾಗೆ ನಮ್ಮಮ್ಮ ಸ್ಲಿಪ್ಪರ್ ಹೇಳಿದರು, ಊರಲ್ಲಿ ಬರ್ತಾ ಸ್ಲಿಪ್ಪರ್ ಬಿಟ್ಟು ಬಂದಿದ್ರಂತೆ.
ನಮ್ಮ ನವಿ ಕೆಳಗಡೆ ಮನೆಯವ್ರ ಹತ್ರ ಮಾತಾಡ್ಕೊಂಡು ನಮ್ಮ ದೇವೊಂದೊಂದು ಚಾಕ್ಲೇಟ್, ಆದರೆ ನಮ್ಮ ದೇವಂಗೆ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಕೊಟ್ಟಿದ್ದು, ಹಳೆ ಮನೆ ಹತ್ರ ಇದ್ರಲ್ಲ ಅವರು. ನಮ್ಗೆ ಹಾಕ್ತಾ ನೋಡೋಣ ಸ್ಲಿಪ್ಪರ್ ವಾಕ್ಮೇಟ್ ಒಂಬತ್ತು ಹೇಳಿದ್ರು, ನಾನು ಹತ್ತು ಸೈಜ್ ತಂದಿದ್ದೀನಿ.
ಹತ್ತವ ಹತ್ತಿಚ್ಚ ಹತ್ತು ಚೂರು ದೊಡ್ಡದಾಗೆ.
ಹಾಂ ಹಾಂ ಒಂಬತ್ತಾರು ತೊಂಡೆ ಆಯ್ತವೆ ಅಂತ.
ಹ್ಞೂ, ಅವತ್ತದೇ ಅವತ್ತು ತಂದು ಒಂಬತ್ತಲ್ಲ.
ನನ್ನ ನನ್ನ ಕಾಲು ಸೈಜೇ ನಮ್ಮ ಅಮ್ಮಂದು, ಅದಕ್ಕೋಸ್ಕರ ಹತ್ತು ಇಂಚಿಗೆ ತಗೊಂಡೆ.
ಹ್ಞೂ ಹ್ಞೂ, ಚೂರು ಉದ್ದ.
ಇವಾಗ ಕರೆಕ್ಟ್ ಆಯ್ತು. ಅವು ಎಟ್ಕದೆಲ್ಲ ಆಚೆ ಕಡೆಗೆ ಬರ್ತಾವೆ ಕಾಲು.
ಹ್ಞೂ, ಅವು ಇನ್ನೂ ಇನ್ನೂ ಚೂರು ಇನ್ನೂ ಈಚೆ ಬರ್ತವೆ.
ಕರೆಕ್ಟ್ ಆಯ್ತವಲ್ಲ ಇವು?
ಹ್ಞೂ, ಇವು ಕರೆಕ್ಟ್.
ಚೆನ್ನಾಗವ ಕಲರ್ ಇದ್ದಿದ್ದು ಇದೊಂದೇ.
ಹ್ಞೂ, ಚೆನ್ನಾಗ.
ಹ್ಞೂ ಸೊ ಹಾಗೆ ಎಲ್ಲ ತಗೊಂಬಿಟ್ಟು ಬಂದವಲ್ಲ ಗೈಸ್. ನಮ್ಮ ನವಿ ಮಾತಾಡ್ಕೊಂಡು ಬಂದರು ಕೆಳಗಡೆಯಿಂದ. ಇವಾಗ ಸಾಂಬಾರು ಮಾಡ್ತಾ ಇದ್ದಾರೆ, ತರಕಾರಿ ಸಾಂಬಾರು. ನಮ್ಮಲ್ಲಿ ಇಷ್ಟೊತ್ತಿನಲ್ಲಿ ಯಾವತ್ತೂ ಮಾಡಿಲ್ಲ ಇವಳು ತರಕಾರಿ ಸಾಂಬಾರು. ಏನಾರು ವೆರೈಟಿಯಾಗಿ ಮಾಡ್ಕೊಳ್ಳೋಳು. ಅಂದರೆ ನಾಳೆ ಬೇಡ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇವತ್ತೇ ಮಾಡ್ತಾ ಇದ್ದಾರೆ ತರಕಾರಿ ಸಾರು. ಎರಡು ಟೈಮ್ ಮೂರು ಟೈಮ್ಗೆ ಆಗಂಗೆ, ನಾಳೆಗೂ ಸೇರ್ಸಿ ಆಗಂಗೆ ಮಾಡ್ತಾ ಇದ್ದಾರೆ. ಅವನೊಬ್ಬ ತರಲೆ ಕೆಲಸ ಮಾಡಿ.
ನಾಳೆಗೆ ಆಗಲ್ಲ ಅಂತ ಇವತ್ತೇ ಡಿಸೈಡ್ ಆಗ್ಬಿಟ್ಟಿದ್ವಿ.
ಹ್ಞೂ ಅವ್ರದ್ದು ಡೇಟ್ ಟೈಮಿಂಗ್ಸು ಅದರಿಂದ.
ಪೀರಿಯಡ್ಸ್ ಟೈಮು ಅದಕ್ಕೆ ಯಾಕಪ್ಪ ಹೋಟ್ಲಿಂದ ತರ್ಸ್ಕೊಂಡು ತಿನ್ನೋಕ್ಕೂ ಆಗಲ್ಲ, ಜಾಸ್ತಿ ಮಾಡಿಕ್ಕಿದ್ರೆ ಆಗುತ್ತಲ್ಲ.
ಹ್ಞೂ ಹ್ಞೂ
ಹೋಟ್ಲಲ್ಲಿ ಯಾರು ತಿಂತಾರೆ, ಅದು ಬೇರೆ ಸೋಡಾ ಹಾಕಿರ್ತಾರೆ, ಹುಷಾರಿಲ್ಲ. ತಿಂತೀವಿ ಹೋಟೆಲ್ ತಿನ್ನಲ್ಲ ಅಂತಲ್ಲ, ತರಕಾರಿ ಸಾಂಬಾರೆಲ್ಲ ಇಷ್ಟ ಆಗಲ್ಲ ಅಷ್ಟಾಗಿ.
ಒಳ್ಳೊಳ್ಳೆ ಹೋಟ್ಲು ಬೇಕು. ಚಿಕನ್ ಸಾರು, ಮಟನ್ನು.
ಚಿಕನು ಅದೆಲ್ಲ ಚೆನ್ನಾಗಿ ಬಾರಿಸ್ತೀವಿ, ಸಾಕಲ್ಲ ಇದಕ್ಕೆ ಅಂದು ಹಾಗೆ ಎತ್ತಿತ್ತು.
ಹ್ಞೂ ಹ್ಞೂ ನಿಮ್ಗೆ ಮನೆ ಇಷ್ಟ ಆಯ್ತಲ್ವಾ?
ಮನೆ ಇಷ್ಟ ಆಯ್ತು ಅಂದ್ರೆ ಚಿಕ್ಕದಾಯ್ತು.
ಹ್ಞೂ ಚಿಕ್ಕದಾಯ್ತಲ್ಲ,
ನಮ್ಮ ಮನೇಲಿ ಯಾರು ಬಂದ್ರು ಅಪ್ಪ ಅಮ್ಮ ಬರ್ಲಿ, ನನ್ನ ತಮ್ಮಂದಿರ್ ಬಂದ್ರು ಹೊಡ್ಕೆ ಇಡ್ಸಲ್ಲ ಜಾಗ ಯಾರು ಮನ್ಕೊಳಕ್ಕೆ.
ಇರೋಕ್ಕಾಗಲ್ಲ. ಹ್ಞೂ ಹಂಗಲ್ಲ, ನಮ್ಮ ಮನೇಲಿರೋ ಐಟಮ್ಸ್ಗೆ ಇಡ್ಸಲ್ಲ ಜಾಗ ಅದು,
ನಮ್ಗೆ ರೂಮಲ್ಲೇ ಇಡ್ಸಲ್ಲ ಜಾಗ. ಹ್ಮ್, ನಮ್ಮನ್ನ ಇರೋ ಐಟಮ್ಸ್ ಇಡ್ಸಲ್ಲ. ಆಮೇಲಿಂದ ನನ್ನ ಮಕ್ಳಿಗೆ ಇಡ್ಸಲ್ಲ.
ಆಟ ಆಡೋಕ್ಕಾಗಲ್ಲ. ಈ ಥರ ಎಲ್ಲ ಹಿಂಗೆ ಮನೆಗೆ ಚೆಲ್ಲಾಡ್ಕೊಂಡು ಇರೋಕ್ಕಾಗಲ್ಲ. ಇವು ಫ್ರಿಡ್ಜ್ ಇಡೋಕ್ಕಾಗಲ್ಲ, ವಾಷಿಂಗ್ ಮಿಷಿನ್ ಇಡೋಕ್ಕಾಗಲ್ಲ,
ಇವ್ರ ಕಡೆಯವ್ರ ಬರ್ಲಿ, ನಮ್ ಕಡೆಯವ್ರು ಬರ್ಲಿ, ತಂಗಿ ಮನೆಯವ್ರು ಯಾರು ಬರ್ಲಿ, ಇರಕ್ ಆಗಲ್ಲ ನಮ್ಮ ಮನೇಲಿ.
ಇರೋಕ್ಕಾಗಲ್ಲ. ಹ್ಞೂ
ಅಷ್ಟು ಚಿಕ್ಕ ಮನೆ ಫ್ರೆಂಡ್ಸ್.
ಹ್ಞೂ
ಇದ್ರಲ್ಲೇನೆ ಎಷ್ಟೇ ಇರೋದು ಅನ್ಕೊಳ್ಳಿ, ಇಲ್ಲಿಂದ ಅಲ್ಲಿವರೆಗೆ ಐತೆ. ನೀವೇ ನೋಡಿದ್ರಲ್ಲ ವಿಡಿಯೋದೆಲ್ಲ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅಷ್ಟು ಚಿಕ್ಕದಾದ್ರೆ ನಮ್ಗೆ ತುಂಬಾ ಇಷ್ಟ ಆಯ್ತು. ಚಿಕ್ಕದಾದ್ರೂ ಚೆನ್ನಾಗಿ ಇಟ್ಕೋಬಹುದು ಮನೇನ ಅದೆಲ್ಲ.
ಹ್ಞೂ
ಅದಕ್ಕೆ ಖುಷಿ ಆಯ್ತು. ನಮ್ಮನವರು ನೋಡೋಣ ಸಂಡೇ ಇನ್ನೊಂದು ಮನೇನ ಅಂತ ಹೇಳೋರೆ. ನಾವ್ ಇದ್ದಿದ್ದು ಪ್ಲಾನಿಂಗ್ ಅಂದ್ರೆ ಇದ್ ಬಿಟ್ರೆ ಡಬಲ್ ಬೆಡ್ರೂಮ್ಗೆ ಹೋಗ್ಬೇಕು ಅಂತ ಇದ್ದಿದ್ದು. ದೇವ್ರ್ ನೋಡಿ ಹಂಗಂತ ಅನ್ಕೊಂಡಿದ್ದಿದ್ದನ್ನ ಅಮ್ಮ ಆಗ್ಲಿಲ್ಲ. ನಾನ್ ಅನ್ಕೊಂಡೆ, ಹಾ ನಾನ್ ಅನ್ಕೊಂಡೆ ಇದ್ ಬಿಟ್ರೆ ಪಕ್ಕ ಡಬಲ್ ಬೆಡ್ರೂಮ್ಗೆ ಹೋಗೋಣ ಅಂತ.
ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೊಂಡು ಹೋಯ್ತಾ ಇರ್ಬೇಕಷ್ಟೆ.
ಎಷ್ಟು ಯೋಚನೆ ಮಾಡಿದೆ ಅಂದ್ರೆ ದೇವ್ರು ಇವಾಗ್ಲೂ ಹೋಗು, ನಿಂಗೆ ಯಾಕೆ ಅಷ್ಟೊಂದು ಆಸೆ, ಇವಾಗ್ಲೂ ಹೋಗ್ಬಿಡು ಯಾರು ಚಿಕ್ಕ ಮನೆಗೆ ಅಂತ ಹೇಳ್ಬಿಟ್ಟವ್ನೆ.
ಹ್ಞೂ
ಮೇಲೆ ಹೋಗ್ಬೇಕು ಅಂದಾಗ ಮತ್ತೆನೆ ಕೆಳಗಡೆ ಬರ್ತಿದೀವಲ್ಲ ಅಂತ ಅನ್ಸ್ಬಿಡ್ತು.
ಹ್ಞೂ
ಆದ್ರೆ ಪರವಾಗಿಲ್ಲ, ಮತ್ತೆನೆ ಕೆಳಗಡೆ ಬೀಳ್ತೀವ, ಬೀಳ್ಬಿಟ್ಟು ಮತ್ತೆ ಮೇಲೆ ಹೋಗ್ತೀವಿ ಅಂತ ಅಂತ ನಂಬಿಕೆ ಇದೆ.
ಹ್ಞೂ
ಪರವಾಗಿಲ್ಲ ಹೋಗೋಣ, ಕೆಳಗಡೆನೆ ಕೆಳಗಡೆಯಿಂದಾನೇ ಮತ್ತೆನೆ ಮೇಲ್ ಹೋಗೋಣ ಅಂತ ಅಂದ್ಬಿಟ್ಟು ಮನೆ ಖಾಲಿ ಮಾಡೋದು.
ಸರಿ ಆಯ್ತು, ಅಡುಗೆ ಮಾಡಿ ಹೋಗಿ, ಹೊಟ್ಟೆ ಹಸಿತೈತೆ.
ಹ್ಮ್
ಬಿಟ್ರೆ ಅವಳು ಮಾತಾಡ್ತಾನೆ ಇರ್ತಾಳೆ ಗೈಸ್. ನೋಡಿ ಖುಷಿನೂ ದಿವೋನು ಹೆಂಗೆ ಅಳ್ತಿದ್ದಾರೆ ಅಂದರೆ ವಿಡಿಯೋ ಮಾಡ್ದೆ ಏನು ಸುಮ್ಮನಾದ್ರು ನೋಡಿ ಹೊಡೆಯಕ್ಕೆ ಹೋಗ್ಬೋದು.
ಆಯ್ತು ಬಿಡು, ಹೊಡೆಯೋಣ.
ಅನ್ನ ಸಾಂಬಾರು ಎರಡಕ್ಕೂ ಒಟ್ಟಿಗೆ ಇಟ್ಟಿದ್ದಾರೆ. ಯಾಕೋ ನಿದ್ದೆ ಬಂದೈತೆ ಅನ್ಸುತ್ತೆ. ಬಾರೋ ಮಲಗಿಸ್ತೀನಿ.
ನಿದ್ದೆ ಬಂದು ಹೇಳ್ತಾರೆ.
ಅವಾಗಲೇ ನಿದ್ದೆ ಬಂದು ಮಲ್ಕೊಳಕ್ ಓಡಾಡ್ತಿದ್ದೆ ಅವನು. ನೋಡಿ ಹೆಂಗೆ ಕೆಮ್ತಾ ಇದ್ದಾನಂತ ಮೊಬೈಲ್ ಇಟ್ಕೊಂಡು ಆಟ ಆಡ್ತಾ ಇದ್ದಾನೆ ಅವ್ರ ಅಜ್ಜಿ ಜೊತೆ. ಸಾಂಬಾರೇನೋ ರೆಡಿಯಾಗಿದೆ, ಅನ್ನ ರೆಡಿಯಾಗಿದೆ, ಹಾಲಿಗೆ ಎಪ್ಪಾಕಿ ಎತ್ತಿಕ್ಕಿದ್ದಾರೆ. ವೈಟ್ ರೈಸ್ ಸಾಂಬಾರು ಇನ್ನೂ ಆಗಿಲ್ಲ.
ನೀವು ಸಣ್ಣ ಬರ್ತಿದ್ದೀರಾ?
ಫೈನಲಿ ತರಕಾರಿ ಸಾಂಬಾರು ಅನ್ನ ರೆಡಿಯಾಗಿದೆ ಉಪ್ಪಿನಕಾಯಿ ಜೊತೆಗೆ ತಿಂತಾ ಇದೆ.
ನೀವು ಸಣ್ಣ ಬರ್ತಿದ್ದೀರ?
ನಮ್ಮ ಹತ್ರ ತಿಂದಿದ್ದಾಯ್ತು. ಈಗ ಅವ್ರ ಅಜ್ಜಿ ಹತ್ರ ಹೋಗಿದ್ದಾನೆ ಊಟ ಮಾಡೋಕ್ಕೆ. ನಮ್ಮ ದಿವ ನಮ್ಮ ನವಿ ಕ್ಲೀನ್ ಮಾಡ್ದಂಗೆ ಮನೇನ ಇವ್ರು ಗಲೀಜು ಮಾಡ್ತಾನೇ ಇರ್ತವೆ. ಸೊ ನೋಡಿ ಬಟ್ಟೆ ಬಿಚ್ಚಾಕಿ ಕುಣಿತಾ ಇದ್ದೆ ನಾನು. ಇವತ್ತಿನ ವೀಡಿಯೋಲಿ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್ ದಿವಾ, ಬಾಯ್ ಬಾಯ್ ಮಾಡು ಮಗನ, ಮಾಡಲ್ವಾ? ಖುಷಿ ಬಾಯ್
ಬಾಯ್ ಬಾಯ್ ಬಾಯ್ ಬಾಯ್ ಮಾಡು ಬೇಗ. ಬಾಯ್ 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 ಮಾಡಲಿ.
ಬಾಯ್.
ಬಾಯ್ ಹೋಯ್ತಲ್ಲ ಎಲ್ಲೋ ಅಂತ ಅವನು. ಬಾಯ್ ಮಾಡ್ಬಿಡು ಬೇಗ. ಬಾಯ್ ಅದ್ರಲ್ಲಿ ಮಾಡ್ತಾರೆ, ಅದ್ರಲ್ಲಿ ಬಾಯ್.